ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೇ ತರಗತಿ, ಅಧ್ಯಾಯ ಒಂದು, ಗಣಿತದಲ್ಲಿ ವಿನ್ಯಾಸಗಳು ಅನ್ನೋ ಪಾಠದಲ್ಲಿ ಇದನ್ನು ನಾವು ಪುಟ ಸಂಖ್ಯೆ ಏಳರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅಂತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಒಂದನೇ ಲೆಕ್ಕ ಓದೋಣ. ನೀವು ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ, ಅಂದರೆ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು ವರ್ಗ ಸಂಖ್ಯೆಯನ್ನು ನೀಡುತ್ತದೆ ಎಂಬುದಕ್ಕೆ ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ ಅಂತ. ಈಗ ಇದಕ್ಕೆ ನಾವು ಒಂದಕ್ಕೆ ಒಂದಂತನೇ ಇದೆ, ಅದಕ್ಕೆ ನಾವು ಒಂದು ಚುಕ್ಕೆ ಅಥವಾ ರೌಂಡ್ ಮಾರ್ಕ್ ಹಾಕಿದ್ದೀವಿ. ಒಂದು ಪ್ಲಸ್ ಎರಡು ಪ್ಲಸ್ ಒಂದು is equal to ನಾಲ್ಕಾಗುತ್ತೆ. ಇಲ್ಲಿ ನಾವು ನಾಲ್ಕು ಚುಕ್ಕೆ ಅಥವಾ ನಾಲ್ಕು ರೌಂಡ್ ಮಾರ್ಕ್ ಹಾಕಿದರೆ ನಾವು ಇಲ್ಲೊಂದು ರೌಂಡ್ ಮಾರ್ಕ್, ಇಲ್ಲೊಂದು ರೌಂಡ್ ಮಾರ್ಕ್, ಅಂದರೆ ಇಲ್ಲಿ ಒಂದು ಒಂದು ಇರೋದ್ರಿಂದ ಒಂದಕ್ಕೆ ಒಂದು ಬಾಕ್ಸು, ಒಂದಕ್ಕೆ ಒಂದೊಂದು ಬಾಕ್ಸು. ಈಗ ಮತ್ತೆ ಇನ್ನು ಉಳಿದ ಎರಡು ಚುಕ್ಕಿಗೆ ಒಂದು ಬಾಕ್ಸ್ ಸೇರಿಸಿ ಒಂದು ಬಾಕ್ಸ್ ಹಾಕಿದ್ವಿ. ಇದು ಚಿತ್ರಾತ್ಮಕ ವಿವರಣೆ. ನೆಕ್ಸ್ಟು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು. ಈಗ ಒಂದು ಅಂದರೆ ಒಂದು ರೌಂಡ್ ಮಾರ್ಕ್ ಹಾಕಿದ್ವಿ, ಒಂದಕ್ಕೆ ಚೌಕ ಹಾಕಿದ್ವಿ, ಇದಕ್ಕೊಂದು ಚೌಕ ಹಾಕಿದ್ವಿ, ತಿರ್ಗಿ ಎರಡಕ್ಕೆ ಚೌಕ, ತಿರ್ಗಿ ಎರಡಕ್ಕೆ ಚೌಕ, ನೆಕ್ಸ್ಟು ಮೂರಕ್ಕೆ ಸೇರಿಸಿ ಒಂದು ಚೌಕ ಅಲ್ಲ ಒಂದು ಆಯತ ಹಾಕಿದ್ವಿ. ಈ ರೀತಿ ಅದು ಚಿತ್ರ ವಿವರಣೆ ಇದೆ. ಅದೇ ರೀತಿ ನೆಕ್ಸ್ಟ್ ಸಂಖ್ಯೆದು ಹದಿನಾರು ಚುಕ್ಕೆಗಳು ಬರ್ತವೆ. ಹದಿನಾರು ಚುಕ್ಕೆಗಳಿಗೆ ನಾವು ಈ ರೀತಿ ನಡುವೆ ನಾಲ್ಕು ಇರತಕ್ಕಂಥದ್ದು, ನಾಲ್ಕು ಚುಕ್ಕೆಗೆ ಈ ರೀತಿ ಆಯತ ಹಾಕಿದ್ವಿ. ಯಾವ ರೀತಿ ನಿಮಗೆ ಈ ಚಿತ್ರ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟು ಎರಡನೇದಕ್ಕೆ ಹೋಗೋಣ. ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಅಥವಾ ಅಗತ್ಯವಿರುವಂತೆ ಭಾಗಶಃ ಚಿತ್ರಿಸಿ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ತೊಂಬತ್ತೊಂಬತ್ತು ಪ್ಲಸ್ ನೂರು, ಅಂದರೆ ನಡುವೆ ನೂರಿದೆ, ಲಾಸ್ಟ್ ಸಂಖ್ಯೆ ನೂರು ಮಾಡಿದ್ದಾರೆ, ರ ಬೆಲೆ ಎಷ್ಟು ಎಂದು ನೀವು ನೋಡಬಲ್ಲಿರಾ ಅಂತ ಕೇಳಿದಾನೆ. ಇಲ್ಲಿ ನಡುವೆ ಇಲ್ಲಿ ನಾಲ್ಕಿದೆ, ನಾವು ನಾಲ್ಕು ಇದು ಚುಕ್ಕೆಗಳನ್ನು ಸೇರಿಸಿ ಒಂದು ಆಯತ ಮಾಡಿದ್ವಿ. ಇಲ್ಲಿ ನಡುವೆ ಮೂರು ಚುಕ್ಕೆ ಇದ್ದಾವೆ, ಹಂಗಾಗಿ ನಡುವೆ ಮೂರು ಚುಕ್ಕೆಗಳನ್ನು ನಾವು ಆಯತವನ್ನಾಗಿ ಮಾಡಿದ್ವಿ. ಅದೇ ರೀತಿ ನಡುವೆ ನೂರು ಬಂದರೆ ನೂರು ಬಂದರೆ ಇಲ್ಲಿ ನೂರು ಚುಕ್ಕೆಗಳಿದಾವೆ, ಇಡೋಕ್ಕಾಗಲ್ಲ. ನೂರು ಚುಕ್ಕೆ ಇಲ್ಲಿ ಒಂದು ಎರಡು ಮೂರು ಈ ರೀತಿ ಬರ್ತಾ ಹೋಗ್ತವೆ. ಇದನ್ನೆಲ್ಲ ಚಿತ್ರ ಬಿಡಿಸೋಕ್ಕಾಗಲ್ಲ. ಒಂದು ಭಾಗಶಃ ಚಿತ್ರ ಬಿಡಿಸ್ರಿ ಅಂತ ನಿಮ್ಮ ಪುಸ್ತಕದಲ್ಲೇ ಹೇಳಿದಾನೆ. ಹಾಗಾಗಿ ನಾವು ಭಾಗಶಃ ಚಿತ್ರ ಬಿಡಿಸಿ ನೂರನ್ನು ಬರೆದ್ವಿ. ಇಲ್ಲಿ ಹದಿನಾರು ಬರ್ತೈತಂದರೆ ನಾಲ್ಕನ್ನ ಎರಡು ಸತಿ ಗುಣ ನಾಲ್ಕು ನಾಲ್ಕಲ್ಲೇ ಹದಿನಾರು ಬರ್ತೈತೆ. ಇಲ್ಲಿ ಒಂಬತ್ತು ಬರ್ತೈತಂದರೆ ಮೂರು ಮೂರಲೆ ಒಂಬತ್ತು ಬರ್ತೈತೆ. ಇಲ್ಲಿ ನಾಲ್ಕು ಬರ್ತೈತಂದರೆ ಇಲ್ಲಿ ಎರಡು ಎರಡಲೆ ನಾಲ್ಕು. ಅಂದರೆ ನಡುವಿನ ಸಂಖ್ಯೆಯನ್ನು ನಾವು ಎರಡು ಸತಿ ಗುಣಿಸಿದರೆ ಏನು ಬರ್ತತೋ ಅದೇ. ಹಾಗಾಗಿ ಇಲ್ಲಿ ನಡುವಿನ ಸಂಖ್ಯೆ ನೂರು ಆಗಿರೋದ್ರಿಂದ ನೂರು ಸ್ಕ್ವೇರ್ ನೂರನ್ನು ಎರಡು ಸತಿ ಗುಣಿಸೋಣ, ಹತ್ತು ಸಾವಿರ ಬರ್ತತೆ. ಇದೇ ವರ್ಗ ಸಂಖ್ಯೆ. ಇಲ್ಲಿ ಎಷ್ಟು ಸೊನ್ನೆ, ಎರಡು ಸೊನ್ನೆ ಎರಡು ಸೊನ್ನೆ ನಾಲ್ಕು ಸೊನ್ನೆ ಇಟ್ಬಿಟ್ರೆ ಗುಣಾಕಾರ ಮುಗಿದೋಗುತ್ತೆ. ಒಂದು ಒಂದಲೇ ಒಂದು ಅಂತಂದೇಳಿ. ನೂರು ಸ್ಕ್ವೇರ್ ಅಂದರೆ ಇದು ವರ್ಗ ಸಂಖ್ಯೆ, ಇದರ ಬೆಲೆ ಹತ್ತು ಸಾವಿರ ಇದೆ ಇದರ ವರ್ಗ ಸಂಖ್ಯೆ. ನೆಕ್ಸ್ಟ್ ಮೂರನೇದು, ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಪ್ರ ಆರಂಭಿಸಿದಾಗ ಯಾವ ಶ್ರೇಣಿ ಪಡೆಯುವಿರಿ? ನೀವು ಎಲ್ಲ ಒಂದರ ಎಲ್ಲ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತದೆ? ಈ ಒಂದು ಪ್ರಶ್ನೆ ಸ್ವಲ್ಪ ಗೊಂದಲದಿಂದ ಕೂಡಿದೆ. ಎಲ್ಲ ಒಂದರ ಶ್ರೇಣಿ ಅಂದರೆ ಒಂದು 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 ಈ ಶ್ರೇಣಿ ಇರ್ಬೋದು. ಈ ಶ್ರೇಣಿಯನ್ನು ನಾವು ಒಂದಕ್ಕೆ ಒಂದೇ ಇಡ್ತೀವಿ, ಒಂದಕ್ಕೆ ಇನ್ನೊಂದು ಕೂಡಿದ್ರೆ ಎರಡಾಗುತ್ತೆ, ಇನ್ನೊಂದು ಕೂಡಿದ್ರೆ ಮೂರಾಗುತ್ತೆ. ಈ ರೀತಿ ನಮಗೆ ಒಂದು ಎರಡು ಮೂರು ನಾಲ್ಕು ಅಂತಕ್ಕಂಥ ಎಣಿಕೆ ಸಂಖ್ಯೆಗಳು ನಮಗೆ ಸಿಗ್ತಾ ಹೋಗ್ತವೆ. ಈ ಒಂದು ಪ್ರಶ್ನೆಗೆ ಇದೇ ಇಷ್ಟೇ ಉತ್ತರ ಅಂತ ನನಗನ್ನಿಸ್ತದೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆಯನ್ನು ಓದೋಣ. ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಒಂದು ಸಣ್ಣ ಚಿತ್ರಾತ್ಮಕ ವಿವರಣೆಯನ್ನು ನೀಡಬಲ್ಲಿರಾ ಅಂತ. ಈಗ ಎಣಿಕೆ ಸಂಖ್ಯೆಗಳಂದರೆ ಒಂದು ಎರಡು ಮೂರು ನಾಲ್ಕು, ಅವನ್ನ ನಾವು ಕೂಡ್ಕೊಳ್ತಾ ಹೋಗೋಣ. ಒಂದಕ್ಕೆ ಒಂದೇ ಇಡ್ತೀವಿ, ಒಂದಕ್ಕೆ ಎರಡು ಕೂಡಿದ್ರೆ ಮೂರಾಯಿತು, ಒಂದಕ್ಕೆ ಎರಡು ಪ್ಲಸ್ ಮೂರು ಇನ್ನೊಂದು ಮೂರು ಕೂಡಿದರೆ ಆರಾಯಿತು, ಇನ್ನೊಂದು ನಾಲ್ಕು ಕೂಡಿದ್ರೆ ಹತ್ತಾಯಿತು, ನೆಕ್ಸ್ಟ್ ಹದಿನೈದು ಆಯಿತು. ಇವು ಒಂದು ಮೂರು ಆರು ಹತ್ತು ಹದಿನೈದು ಇಪ್ಪತ್ತೊಂದು ಇಪ್ಪತ್ತೆಂಟು ಇವೆಲ್ಲ ತ್ರಿಕೋನೀಯ ಸಂಖ್ಯೆಗಳನ್ನು ನಾವು ಪಡಿತಾ ಇದ್ದೀವಿ. ಇವನ್ನ ಎಣಿಕೆ ಸಂಖ್ಯೆಗಳನ್ನು ಕೂಡ್ತಾ ಹೋದರೆ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಪಡಿತಾ ಇದ್ದೀವಿ. ಈ ತ್ರಿಕೋನೀಯ ಸಂಖ್ಯೆಗಳನ್ನು ಚಿತ್ರಾತ್ಮಕವಾಗಿ ಬರೆದ್ರೆ ನಿಮಗಾಗಲೇ ಗೊತ್ತಿದೆ, ಇದು ಒಂದು ಒಂದು ಚುಕ್ಕೆ, ಇದು ಮೂರು ಚುಕ್ಕೆ, ಇವನ್ನ ಸೇರಿಸಿದರೆ ತ್ರಿಕೋನ ಆಗುತ್ತೆ. ಅದೇ ರೀತಿ ಇಲ್ಲಿ ಆರು ಚುಕ್ಕೆ ಇದೆ, ಈ ಮೂರು ಚುಕ್ಕೆನೇ ಇರುತ್ತೆ. ಈ ರೀತಿ ಮೂರು ಚುಕ್ಕೆ, ಒಂದು ಇನ್ನು ಏನಾಗ್ತಾ ಇದೆ, ಒಂದು ತ್ರಿಭುಜ ಆಗ್ತಾ ಇದೆ. ಅದೇ ರೀತಿ ಆರನೇ ಆರು ಚುಕ್ಕೆ, ಈ ರೀತಿ ಆರು ಚುಕ್ಕೆಗೆ ಈ ರೀತಿ ತ್ರಿಭುಜ. ನೆಕ್ಸ್ಟು ಅದೇ ರೀತಿ ಇದು ಒಂದು ತ್ರಿಭುಜ, ತಿರ್ಗಿ ಇದು ಆರು ಚುಕ್ಕೆ ತ್ರಿಭುಜ. ನೆಕ್ಸ್ಟು ನಾಲ್ಕು ಚುಕ್ಕೆ ಸೇರಿಸಿ ಇದು ಹತ್ತು ಚುಕ್ಕೆ ತ್ರಿಭುಜ ಆಯಿತು. ಈ ರೀತಿ ನಾವು ಚಿತ್ರಾತ್ಮಕ ವಿವರಣೆಯನ್ನು ಅಂದರೆ ನೆಕ್ಸ್ಟ್ ಹದಿನೈದು ಚುಕ್ಕೆಗಳಿಗೆ ಈ ರೀತಿ ನಾವು ತ್ರಿಭುಜ ಸಂಖ್ಯೆಯನ್ನು ಮಾಡಬಹುದು. ನೆಕ್ಸ್ಟು ನೆಕ್ಸ್ಟ್ ಲೆಕ್ಕ, ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದಂತೆ ಏನಾಗುತ್ತದೆ ಅಂದರೆ ಒಂದು ಪ್ಲಸ್ ಮೂರು, ಮೂರು ಪ್ಲಸ್ ಆರು, ಆರು ಪ್ಲಸ್ ಹತ್ತು, ಹತ್ತು ಪ್ಲಸ್ ಹದಿನೈದು ಅನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ, ಏಕೆ? ನೀವು ಅದನ್ನು ಚಿತ್ರದೊಂದಿಗೆ ವಿವರಿಸಬಹುದೇ ಅಂತ ಕೇಳಿದಾನೆ. ಇದನ್ನು ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ನಾವು ಒಂದು ಪ್ಲಸ್ ಮೂರು ತಗೊಂಡ್ರೆ ನಾಲ್ಕಾಯಿತು, ಮೂರು ಪ್ಲಸ್ ಆರು ತಗೊಂಡ್ರೆ ಒಂಬತ್ತಾಯಿತು, ಆರು ಪ್ಲಸ್ ಹತ್ತು ತಗೊಂಡ್ರೆ ಹದಿನಾರು ಆಯಿತು, ಹತ್ತು ಪ್ಲಸ್ ಹದಿನೈದು ತಗೊಂಡ್ರೆ ಇಪ್ಪತ್ತೈದು ಆಯಿತು. ಈ ರೀತಿ ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು ಇವೆಲ್ಲ ಏನಿವು ವರ್ಗ ಸಂಖ್ಯೆಗಳು. ಎರಡನ್ನ ಎರಡರ ವರ್ಗ ಸಂಖ್ಯೆ. ನೆಕ್ಸ್ಟು ಇಲ್ಲಿ ಹಿಂದ್ಗಡೆಗೆ ಒಂದು ಹಾಕ್ಕೊಂಡ್ಬಿಟ್ರೆ ಇದು ಒಂದರ ವರ್ಗ ಸಂಖ್ಯೆ. ಒಟ್ಟು ಎಣಿಕೆ ಸಂಖ್ಯೆಗಳ ಎಲ್ಲ ವರ್ಗ ಸಂಖ್ಯೆಗಳು ನಮಗೆ ದೊರೀತವೆ. ಇದನ್ನು ಚಿತ್ರಾತ್ಮಕವಾಗಿ ವಿವರಣೆ ನೀಡಬೇಕು ಅಂದರೆ ನಾವು ಒಂದನೇ ಲೆಕ್ಕಕ್ಕೆ ನಾವು ಚಿತ್ರಾತ್ಮಕ ವಿವರಣೆಯನ್ನು ಕೊಟ್ಟಿದ್ವಿ. ಇದೇ ನಾವು ಚಿತ್ರಾತ್ಮಕ ವಿವರಣೆಯನ್ನು ನಾವು ಕೊಡ್ಬೋದು. ಅಥವಾ ನಾವು ಏನು ಹಿಂದಿನ ಒಂದು ನಾಲ್ಕನೇ ಲೆಕ್ಕಕ್ಕೆ ನಾವು ಹೇಳಿದ್ವಿ, ಇಲ್ಲಿ ಒಂದಕ್ಕೆ ಈ ಒಂದನ್ನು ತಗೊಂಡು ಇಲ್ಲಿಗೆ ಮೂರಕ್ಕೆ ಸೇರಿಸ್ಬಿಟ್ರೆ ಇಲ್ಲಿ ನಮಗೆ ಒಂದು ಚೌಕ ಸಿಗುತ್ತೆ. ಅದೇ ರೀತಿ ಆರಕ್ಕೆ ಮೂರು ಇಲ್ಲಿ ಮೂರು ಚುಕ್ಕೆ ನಾವು ಸೇರಿಸ್ಬಿಟ್ರೆ ಇಲ್ಲಿ ಆರು ಮೂರು ಒಂಬತ್ತು, ಒಂಬತ್ತು ಒಂಬತ್ತರ ಚೌಕ ಆಗ್ತಾಯಿದೆ. ಅದೇ ರೀತಿ ಇಲ್ಲಿ ಹದಿನಾರರ ಚೌಕ ಆಗುತ್ತೆ. ಹತ್ತಕ್ಕೆ ಆರು ಚುಕ್ಕೆಗಳನ್ನು ನಾವು ಇಲ್ಲೊಂದು, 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 ನೆಕ್ಸ್ಟ್ ಇಲ್ಲೊಂದು, ಇಲ್ಲೊಂದು ಸೇರಿಸ್ಬಿಟ್ರೆ ನಾವು ಹದಿನಾರರ ಚೌಕವನ್ನು ನಾವು ಪಡಿತೀವಿ. ಮತ್ತಿಲ್ಲಿ ಒಂದು ಚೌಕ, ಮತ್ತು ಇಲ್ಲೊಂದು ಚೌಕ, ಇಲ್ಲಿದೆ ಆಲೆ. ಈ ರೀತಿ ನಮ್ಗೆ ಹದಿನಾರು ಚೌಕವನ್ನು ಪಡಿತೀವಿ. ಅಂದರೆ ತ್ರಿಕೋನೀಯ ಸಂಖ್ಯೆಗಳನ್ನು ನಾವು ಕೂಡಿದರೆ ವರ್ಗ ಸಂಖ್ಯೆಗಳನ್ನು ಪಡಿತೀವಿ. ನೆಕ್ಸ್ಟ್ ಆರನೇ ಲೆಕ್ಕವನ್ನು ಓದೋಣ. ನೀವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಏನಾಗುತ್ತದೆ ಅಂದರೆ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಈ ರೀತಿ ತೆಗೆದುಕೊಳ್ಳಿ. ಈಗ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ? ಇದು ಏಕೆ ಹೀಗೆ? ಈಗ ನಾವು ಒಂದಕ್ಕೆ ಒಂದನ್ನು ಸೇರಿಸಿದರೆ ಆರನೇ ಒಂದಕ್ಕೆ ಒಂದನ್ನು ಸೇರಿಸಿದರೆ ಎರಡಾಯಿತು, ಒಂದಕ್ಕೆ ಎರಡು ಸೇರಿಸಿದರೆ ಮೂರಾಯಿತು. ಮೂರಕ್ಕೆ ಮತ್ತೆ ಒಂದು ಸೇರಿಸಿ ಅಂತಾನೆ, ಅಂದರೆ ಈ ಒಂದು ಸಂಖ್ಯೆ ಮೂರಕ್ಕೆ ಒಂದು ಸೇರಿಸಿದ್ರೆ ನಾಲ್ಕಾಯಿತು. ನೆಕ್ಸ್ಟು ಎರಡು ನಾಲ್ಕು, ಒಂದು ಪ್ಲಸ್ ಎರಡು ಇಲ್ಲಿ ಮೊದಲೇ ಇತ್ತು, ಇದಕ್ಕೆ ನಾಲ್ಕು ಸೇರಿಸಿದ್ವಿ, ಏಳಾಯಿತು. ಏಳಕ್ಕೆ ಮತ್ತು ಒಂದು ಸೇರಿಸ ಹೋಗೋಣ, ಎಂಟಾಯಿತು. ಮತ್ತು ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಸೇಮ್ ಇದೆ, ಪ್ಲಸ್ ಎಂಟು ಸೇರಿಸಿದ್ವಿ. ಅಂದರೆ ಅವರು ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲೇ ಕೊಟ್ಟಿರ್ತಕ್ಕಂಥ ಒಂದು ಮಾದರಿಯನ್ನು ತೆಗೆದುಕೊಂಡಿದ್ವಿ. ಹದಿನೈದು ಆಯಿತು. ಹದಿನೈದಕ್ಕೆ ಒಂದು ಸೇರಿಸಿದ್ರೆ ಹದಿನಾರು. ಇಲ್ಲಿ ಎರಡು ನಾಲ್ಕು ಎಂಟು ಹದಿನಾರು ಇವೆಲ್ಲ ಎರಡರ ಘಾತಗಳು. ಅಂದರೆ ಇದು ಎರಡರ ಘಾತ ಒಂದು, ಇದು ಎರಡರ ಘಾತ ಎರಡು, ಎರಡನ್ನು ಎರಡು ಸತಿ ಗುಣಿಸಿದರೆ ನಾಲ್ಕು ಬರುತ್ತೆ. ಇದು ಎರಡರ ಘಾತ ಮೂರು, ಎರಡನ್ನು ಮೂರು ಸತಿ ಗುಣಿಸಿದರೆ ಎಂಟು ಬರುತ್ತೆ. ಎರಡರ ಘಾತ ನಾಲ್ಕು, ಎರಡನ್ನು ನಾಲ್ಕು ಸತಿ ಗುಣಿಸಿದರೆ ಹದಿನಾರು ಬರುತ್ತೆ. ಈ ರೀತಿ ನಮಗೆ ಎರಡರ ಘಾತಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ಏಳನೇ ಲೆಕ್ಕಕ್ಕೆ ಹೋಗೋಣ. ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಏನಾಗುತ್ತದೆ, ಯಾವ ಶ್ರೇಣಿಯನ್ನು ಪಡೆಯುವಿರಿ, ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರಾ? ಇಲ್ಲಿ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಬರ್ಕೊಂಡಿದ್ದೀವಿ. ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು ಇವೆಲ್ಲ ತ್ರಿಕೋನೀಯ ಸಂಖ್ಯೆಗಳು. ಇದಕ್ಕೆ ನಾವು ಇಂಟು ಆರರಿಂದ ಗುಣಿಸ್ತಾ ಇದ್ದೀವಿ. ಒಂದಾರಲೆ ಆರು, ಮತ್ತು ಅದಕ್ಕೆ ಒಂದನ್ನು ಕೂಡಿಸ್ರಿ ಅಂತ ಹೇಳಿದಾನೆ, ಅದಕ್ಕೆ ಒಂದನ್ನು ಕೂಡಿಸಿದ್ವಿ, ಏಳಾಯಿತು. ನೆಕ್ಸ್ಟ್ ಮೂರು ಎರಡನೇ ತ್ರಿಕೋನೀಯ ಸಂಖ್ಯೆ, ಇದಕ್ಕೆ ಆರರಿಂದ ಗುಣಿಸಿದ್ವಿ, ಮೂರಾರಲೆ ಹದಿನೆಂಟು ಆಯಿತು. ಅದಕ್ಕೆ ಒಂದನ್ನು ಕೂಡಿಸಿ ಅಂತಾನೆ ಕೂಡಿಸಿದ್ವಿ, ಹತ್ತೊಂಬತ್ತಾಯಿತು. ಅದೇ ರೀತಿ ಆರಕ್ಕೆ ಆರರಿಂದ ಗುಣಿಸಿದಾಗ ಮೂವತ್ತಾರು, ಅದಕ್ಕೆ ಒಂದು ಕೂಡಿಸಿದರೆ ಮೂವತ್ತೇಳು. ಹತ್ತಕ್ಕೆ ಆರರಿಂದ ಗುಣಿಸಿದಾಗ ಅರವತ್ತು, ಅರವತ್ತಕ್ಕೆ ಒಂದು ಕೂಡಿಸಿದಾಗ ಅರವತ್ತೊಂದು. ಈ ರೀತಿ ಏಳು, ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು, ನೂರ ಇಪ್ಪತ್ತೇಳು ಇವೆಲ್ಲ ಷಡ್ಭುಜ ಸಂಖ್ಯೆಗಳಿವು. ಇವಂಥ ಸಂಖ್ಯೆಗಳು ಷಡ್ಭುಜ ಸಂಖ್ಯೆಗಳು. ಹೆಂಗೆ ಇವನ್ನ ಒಂದನ್ನು ಹಂಗೆ ಬರ್ದೀವಿ, ಏಳನ್ನು ನಾವು ಷಡ್ಭುಜ ಸಂಖ್ಯೆಯಾಗಿ ಬರಿಬೋದು. ಎರಡೆರಡು ಚುಕ್ಕಿಗೆ ಒಂದೊಂದು ಬಾಹು ಮಾಡಿದರೆ ಇಲ್ಲಿ ಎಷ್ಟು ಬಾಹುಗಳು ಸಿಕ್ಕು ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಾಹು ಸಿಕ್ಕು. ಅದೇ ರೀತಿ ಹತ್ತೊಂಬತ್ತು ಚುಕ್ಕಿಗೆ ಮೂರು ಮೂರು ಚುಕ್ಕಿಗಳಿಗೆ ಸೇರಿಸಿ ಒಂದೊಂದು ಬಾಹು ಮಾಡಿದರೆ ಇಲ್ಲಿ ಆರು ಬಾಹುಗಳು ಸಿಗ್ತವೆ. ಹಂಗಾಗಿ ಇವು ಷಡ್ಭುಜ ಸಂಖ್ಯೆಗಳು. ನೆಕ್ಸ್ಟ್ ನಾಲ್ಕು ನಾಲ್ಕು ಬಾಹುಗಳನ್ನು ಸೇರಿಸಿದರೆ ಮೂವತ್ತೇಳು, ಐದೈದು ಬಾಹುಗಳನ್ನು ಸೇರಿಸಿದರೆ ಅರವತ್ತೊಂದು. ನಿಮ್ಮ ಪುಸ್ತಕದಲ್ಲೇ ಷಡ್ಭುಜ ಸಂಖ್ಯೆಗಳಿದಾವೆ, ಆ ಷಡ್ಭುಜ ಸಂಖ್ಯೆಗಳನ್ನು ನೋಡಿ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಮಕ್ಕಳೇ.
ನೆಕ್ಸ್ಟು ಎಂಟನೇ ಪ್ರಶ್ನೆ, ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ ಏನಾಗುತ್ತದೆ? ಅಂದರೆ ಒಂದು ಒಂದು ಪ್ಲಸ್ ಏಳು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಘನದ ಚಿತ್ರ ಬಳಸಿಕೊಂಡು ಈ ನೀವು ಅದನ್ನು ವಿವರಿಸಬಲ್ಲಿರಾ? ಈಗ ನಾವು ಷಡ್ಭುಜ ಸಂಖ್ಯೆಗಳನ್ನು ಕೂಡ್ತಾ ಹೋಗೋಣ. ಒಂದಕ್ಕೊಂದೇ, ಒಂದಕ್ಕೆ ಏಳು ಕೂಡಿದ್ರೆ ಎಂಟಾಯಿತು. ಒಂದಕ್ಕೆ ಏಳು ಮತ್ತು ಹತ್ತೊಂಬತ್ತು ಕೂಡಿಸಿದರೆ ಇಪ್ಪತ್ತೇಳು ಆಯಿತು. ಇನ್ನು ಮೂವತ್ತೇಳು ಸೇರಿಸಿದರೆ ಅರವತ್ತ್ನಾಲ್ಕು ಆಯಿತು. ಇವೆಲ್ಲ ಒಂದು, ಎಂಟು, ಇಪ್ಪತ್ತೇಳು, ಅರವತ್ತ್ನಾಲ್ಕು ಇವೆಲ್ಲ ಘನಗಳು, ಎಣಿಕೆಯ ಸಂಖ್ಯೆಗಳ ಘನಗಳಾಗಿವೆ. ಇದು ಒಂದು ಅಂತಕ್ಕಂಥದ್ದು ಒಂದರ ಘಾತ ಮೂರು ಅಂತ ಬರಿಬೋದು. ಎಂಟು ಅಂತಕ್ಕಂಥದ್ದು ಎರಡನ್ನು ಮೂರು ಸತಿ ಗುಣಿಸಿದರೆ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟು ಬರ್ತಾ ಇದೆ. ಮೂರನ್ನು ಮೂರು ಸತಿ ಗುಣಿಸಿ ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು, ನಾಲ್ಕನ್ನು ನಾಲ್ಕು ಸ ಮೂರು ಸತಿ ಗುಣಿಸಿದರೆ ನಾಲ್ಕರ ಘಾತ ಮೂರು. ಇವು ಘನಗಳಾಗಿವೆ. ಇವು ಎಣಿಕೆಯ ಸಂಖ್ಯೆಗಳ ಘನಗಳು ಆಗಿದ್ದಾವೆ. ಅಂದರೆ ನಾವು ಷಡ್ಭುಜ ಸಂಖ್ಯೆಗಳನ್ನು ಕೂಡ್ತಾ ಹೋದಾಗ ಈ ನಮಗೆ ಘನಗಳು ಸಿಗ್ತಾ ಹೋಗಿದ್ದಾವೆ. ಇದನ್ನು ನಾವು ಚಿತ್ರದ ಮೂಲಕ ನೀವು ವಿವರಿಸಬಲ್ಲಿರ ಅಂತ ಹೇಳಿದರೆ, ಇಲ್ಲಿ ನೋಡ್ರಿ, ಇಲ್ಲೇ ಚಿತ್ರ ಇದೆ ನಿಮ್ಮ ಪುಸ್ತಕದಲ್ಲೇ. ಇಲ್ಲಿ ನಾಲ್ಕು ಬಾಕ್ಸ್ಗಳು ಹೈಟಲ್ಲಿ ಇರಿಸಿದ್ದಾರೆ. ಇಲ್ಲಿ ಅಡ್ಡಲಾಗಿ ನಾಲ್ಕು ಬಾಕ್ಸುಗಳು, ಇಲ್ಲಿ ಅಡ್ಡಲಾಗಿ ನಾಲ್ಕು ಬಾಕ್ಸುಗಳು, ಉದ್ದ ಮತ್ತು ಅಗಲವಾಗಿ. ಅಂದರೆ ನಾಲ್ಕು ಆಯಾಮಗಳಿದಾವೆ. ನಾಲ್ಕು ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು, ಒಟ್ಟು ಅರವತ್ತ್ನಾಲ್ಕು ಬಾಕ್ಸುಗಳು ಈ ರೀತಿ ಕುಂತದಾವೆ. ಒಂದು ಕೆಳಗಡೆ ಇರ್ತಕ್ಕಂಥ ಒಂದು ಇದರಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು, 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 ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು ಬಾಕ್ಸುಗಳು ಈ ರೀತಿ ಕುಂತದಾವೆ. ಇಲ್ಲಿ ಐದು ನಾಲ್ಕು ನಾಲ್ಕು ಚುಕ್ಕೆಗಳು ಇದೇ ಸೇಮ್ ಚಿತ್ರಾತ್ಮಕ ವಿವರಣೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಒಂಬತ್ತನೇ ಲೆಕ್ಕ. ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳಲ್ಲಿ ಮತ್ತು ಅವುಗಳ ನಡುವೆ ನಿಮ್ಮದೇ ಆದ ವಿನ್ಯಾಸಗಳು ಅಥವಾ ಸಂಬಂಧಗಳನ್ನು ಹುಡುಕಿ ಅವು ಏಕೆ ಹೀಗೆ ಎಂಬುದನ್ನು ಚಿತ್ರದೊಂದಿಗೆ ಅಥವಾ ಬೇರೆ ರೀತಿಯಲ್ಲಿ ನೀವು ವಿವರಿಸಬಹುದೇ ಅಂತ. ಕೋಷ್ಟಕ ಒಂದರಲ್ಲಿ ಇದು ಕೋಷ್ಟಕ ಒಂದು, ಇದರಲ್ಲಿ ಎಲ್ಲ ಒಂದುಗಳು ಕೊಟ್ಟಿದ್ದಾನೆ. ಇಲ್ಲಿ ಎಣಿಕೆ ಸಂಖ್ಯೆಗಳು ಕೊಟ್ಟಿದ್ದಾನೆ, ಬೆಸ ಸಂಖ್ಯೆಗಳು ಕೊಟ್ಟಿದ್ದಾನೆ, ಸಮ ಸಂಖ್ಯೆಗಳು ಕೊಟ್ಟಿದ್ದಾನೆ, ತ್ರಿಕೋನೀಯ ಸಂಖ್ಯೆಗಳು ಕೊಟ್ಟಿದ್ದಾನೆ, ವರ್ಗಗಳು ಕೊಟ್ಟಿದ್ದಾನೆ, ಘನಗಳು ಕೊಟ್ಟಿದ್ದಾನೆ, ಆಮೇಲೆ ವಿರಹಂಕ ಸಂಖ್ಯೆಗಳು ಅಂತಾನೆ, ಎರಡರ ಘಾತಗಳು, ಮೂರರ ಘಾತಗಳು ಅಂತ ಕೊಟ್ಟಿದ್ದಾನೆ. ಇದೇ ರೀತಿ ನಾವು ನಮ್ಮದೇ ಆದಾಗಿರ್ತಕ್ಕಂಥ ವಿನ್ಯಾಸಗಳನ್ನು ನಾವು ಬರೆದ್ರೆ ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು, ಹದಿನೆಂಟು ಇವೆಲ್ಲ ಕ್ರಮಾನುಗತ ಸಂಖ್ಯೆಗಳು. ಮೂರರ ಮೂರರ ಮಗ್ಗಿಯಲ್ಲಿ ಬರ್ತಕ್ಕಂಥ ಕ್ರಮಾನುಗತ ಸಂಖ್ಯೆಗಳು. ನೆಕ್ಸ್ಟು ಹತ್ತು ಮೊದಲ ಸಂಖ್ಯೆ ಆದರೆ ಅದಕ್ಕೆ ಐದು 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 ಕೂಟ್ಕೊಳ್ತಾ ಹೋದರೆ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿ ನಮಗೆ ಸಂಖ್ಯೆಗಳು ಸಿಗ್ತವೆ. ಈ ರೀತಿ ನಾವು ಯಾವುದೇ ರೀತಿಯ ವಿನ್ಯಾಸಗಳನ್ನು ನಾವು ಬರಿಬಹುದು. ನಮ್ಮ ಚಿತ್ರಾತ್ಮಕ ವಿವರಣೆಯನ್ನು ಕೂಡ ನಮ್ಮ ಒಂದು ವಿವೇಚನೆಯಂತೆ ನಾವು ಕೊಡ್ಬೋದು. ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಪುಟ ಸಂಖ್ಯೆ ಏಳರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಲೆಕ್ಕಗಳು ಹತ್ತು ಒಂಬತ್ತು ಲೆಕ್ಕಗಳು ಮುಗಿದು, ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಒಂದು ನಿಮ್ಮ ಕಾಮೆಂಟ್ ಮಾಡಿದರೆ ಯಾವ್ದು ಮಾಡಬೇಕು ಅನ್ನೋದನ್ನು ಮಾಡ್ಬೋದು ಮಕ್ಕಳೇ.